ಯಾವ ಬದ್ಮಾಸ್ ನನ್ನ ಮಗ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ.
ಶಬಾಷ್. ಹೌದಾ ಹುಲಿಯ?
ಈ ರಾಮಾಚಾರಿ ಕೆಣಕೋಗಂಡ್ ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ.
Wow, what a song! Same rock star ಜೊತೆ ಹಾಡಿದಂಗಾತ್ ನೋಡ್ಲಿ. Wow, good girl, good girl.
Thank you madam, thank you madam. ರೋಡ್ನಲ್ಲಿ ಹಾಗೆ ಹಾಯ್ತಾ ಹೊರಟಿದ್ದೆಲ್ಲೋ ಅವೇಕಿ.
ನಮ್ಮನೆ ನಾಟಕ ಮಾಡಾಕ ಕರ್ಸಿರು ನಿಮ್ದ ಸುತ್ತ ನಾಟಕ ಮುಗಿಸಿ ಜೈ ಹಿಂದ್ ಜೆಂಡಾ ಕಿತ್ಕೊಂಡು ಹೋಗ್ಬಿಡ್ ನಾವು ಇಷ್ಟ.
ನಮಸ್ಕಾರ ಸರ್.
ನಮಸ್ತೆ ಸರ್. ಸರ್, ಎಲ್ಲೋ ನೋಡಿದ್ದೀನಲ್ಲ ನಿಮ್ಮನ್ನ.
ಚಾಲು ಮಾಡಿ ಕಲ್ಯಾಣಕರ.
ಆ ಸರ್, ನೀವು ಈ ಕಡೆ ಹೊಳ್ಳಿ ಸರ್, ಜಮಖಂಡಿ ಪೈಖಾನಿಗೆ ನೀರು ಹಾಕೋರು
ಹಾ ಎಸ್. ಯಾವಲೇ ಅಪ್ಪ, ಯಾಕಂದ್ರೆ ನೀರಾಗ ಕಾಣ್ತಾನ ನಾನು?
ಸರ್. ಈ ಶರ್ಟ್ ಒಳಗೆ ಸೇಮ್ ಹಂಗ ಕಾಣ್ತೀರಿ. ಬೇಕಾದ್ರೆ ನೋಡಿ, ಡೊಮ್ಯಾಕ್ಸ್ ಕಲೆಗಳು ಹಾಗೆ ಇದೆ
ಇಲ್ಲ, ಪಿನಾಲ್ ಇರ್ಬೇಕು ನೋಡಿ ಅವು. ಯಾವಲೇ ಅವನ ಅಲ್ಲ, ಬೇರೆ ಯಾರು ಇರ್ಬೇಕಲ್ಲ.
ಸರ್. ಮತ್ತೆ ಎಲ್ಲಿ ನೋಡಿನಿ? ಬೆಂಗಳೂರಾಗ ಏನಾರು ಅಡ್ಡಾಡ್ತೀರ?
ಫುಲ್ ನಾ ಅಲ್ಲೇ ಅಡ್ಡಾಡೋದು.
ಹಂಗಾದ್ರೆ ಬೆಂಗಳೂರಾಗ ನೋಡಿನಿ ನಿಮ್ಮ ಮೆಜೆಸ್ಟಿಕ್ನಲ್ಲಿ ಪರಾತ್ನಲ್ಲಿ ಇಟ್ಕೊಂಡು ಸೆಕೆಂಡ್ ಹ್ಯಾಂಡ್ ಅಂಡರ್ ಮರಕತ್ತಿದ್ರಲ್ಲ.
ಹಾ ಅಲ್ಲೇ. ಹಾ ಎಲ್ಲಾರು ಬಿಟ್ಟು ಹೋಗಿರ್ತಾರ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ಕೋತ ಅಡ್ಡಾಡ್ತಾನ.
ಇನ್ನು ದೊಡ್ಡ ಲಾಭ ನಿಂದು.
ಹೆಂಗಪ್ಪಾಜಿ?
ಎಲ್ಲ ಊರ ಜಾತ್ರೆ ಚಾಲೂ ಅದು ನಸಕ್ನ ದೀಡ್ ನಮಸ್ಕಾರ ಕಳೆದ್ ಬಿಟ್ಟು ಹೋಗಿರ್ತಾರ, ತೊಗೊಂಡ್ ಮಾರ್ಕೊಂಬಿಡು.
ಹಾ ಅಂದ್ರೆ ನಾಳಿನ ಬರ್ಬೇಕಾರೆ ಒಮಿನಿ ಕಾರ ತಂದು ಬಿಡ್ತ ಒಂದು.
ಬೇಡ, ಟವರಸ್ ತೊಗೊಂಬ, ಭಕ್ತರು ಭಾಳ ಅದಾರ ಇಲ್ಲಿ.
ಯಾವ ಮರ ಈಗ ನೋಡು ನನ್ನ.
ಆತ ಸಮಾಧಾನ ಆತ. ಅಪ್ಪಾಜಿ ಮಹಾಪ್ರಭು ನೀವೇನಿಲ್ಲಿ ಇದ್ನ್ಯಾರ ಹಾಕೊಂಬಂದಿಲ್ಲ ಚುಪ್ರ ಇದನ್ನ?
ಅಹೋ ಆಟ ಆತು. ನೀ ಎಲ್ಲೋ ನಾನು ಅಲ್ಲೇ. ಅಪ್ಪಾಜಿ ಇದು ನಮ್ಮ ಅವಂದಿದು.
ಯಾಕ್ಲಿ ಯಾಕೆ ತಲೆ ಕೂದ್ಲ ಇಲ್ಲನ?
ನಮ್ಮ ಮಂತಂದಾಗ ಯಾರ ತಲೆಯಾಗ ಒಂದು ಕೂದಲೇ ಇಲ್ಲ ಅಪ್ಪಾಜಿ.
ಸಂಚನ ಹಿಕ್ಕೊಂದ್ರ ಅವೇ ಇಲ್ಲಿ ಉಳಿಬೇಕು.
<laughs> ಅದೇನಾಯ್ತಂದ್ರೆ ಇಬ್ರು ನಡಬರ್ಕ್ ಒಂದೈತೆ.
ಅಯ್ಯೋ ಪಾಪ, ಆಕಿದ್ಯಾಕ ನೀ ಯಾಕೆ ಹಾಕೊಂಬಂದಿ? ಹಾ,
ನಾ ಏನ್ರ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಮನ್ಯಾಗ ಇರ್ತಾಳ, ನಾ ಹಾಕೊಂಡ್ರೆ ಬಂದ್ಬಿಡ್ತೀನಿ. ನಂಗೆ ಏನ್ರ ಮನ್ಯಾಗಿರೋ ಚಟ ಆತಂದ್ರೆ ನಮ್ಮ ಅವ್ವ ಹಾಕೊಂಡು ಬಂದ್ಬಿಡ್ತಾ ಮುಗಿದು ಹೋತು.
ಅಯ್ಯೋ ಪಾಪ, ಎಂತ ಬಡತನ ಪರಿಸ್ಥಿತಿಯಪ್ಪ ನಿಮ್ದು. ನಿನ್ನ ತಲೆಯಾಗ ಕೂದ್ಲಿಲ್ಲ, ನಿಮ್ಮ ಅವನ ತಲೆಯಾಗೂ ಕೂದ್ಲಿಲ್ಲ ಅಂದ್ರೆ ನೀ ಬೋಳಿ ಮಗನ?
ಏಯ್ ಬಾರು ಬಾರು, ಇಲ್ಲಿ ಮುಂದೆ ಬಾರು, ನಿನ್ನೆ ಹೊಡಿತೀನಿ ಬಾರು ನಾನು.
ಯಾಕೆ ಹೊಡಿತಿ? ಏನು ಏನಾಗೈತೆ?
ಏ ಏನು ಎಂಥ ಶಬ್ದ ಅಂದಿ?
ಏನ್ ಅನಬಾರ್ದು ಅಂದಿಲ್ಲ. ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ, ನಿನಗೇನತ್ತಾರ?
ಸುಂದರಾದ ಬೋಳ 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 ಅಂತಾರ.
ಹೌದಾ? ಈಗ ನಿಮ್ಮ ಅವನ್ ತಲ್ಯಾಗ ಕೂದ್ಲಿಲ್ಲ, ನಿಮ್ಮ ಅವ್ಗ ಏನತ್ತಾರ?
ಸುಂದರಾದ ಬೋಳಿ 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 ಅಂತಾರ.
ಅಂದ್ಮೇಲೆ ನೀ ಯಾರ ಮಗ?
ಬೋಳಿ ಮಗಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಬೇಡ, ಯಾರು ಬೇಡ ಅಪ್ಪಾಜಿ. ಸುಮ್ ಸುಮ್ಕೆ ಏನೇನು ಹೆಸರು ಕರಿತಿದ್ರು ನನಗೆ. ಇದು ಭಾಳ ಚೆನ್ನಾಗೈತೆ ನೋಡಿ, ಬೋಳಿ ಮಗ.
ಚಂದ ಐತಿಲ್ಲ? ನಾಳೆ ಬಿಡದ್ಬಿಟ್ಟು ಆಧಾರ್ ಕಾರ್ಡ್ನ ತಿದ್ದುಪಡಿ ಮಾಡ್ಸಪ್ಪ.
ಹ್ಮ್ ಬೆಳಗ್ಗೆ ಎದ್ದು ಹೋಗಿ ಕರ್ಪ್ರಾಯ್ಸ್ದನ ಅಲ್ಲೇ ಕೆಲಸ ನಂದು.
ಏನತ್ ಮಾಡಿಸ್ತಿ?
ಬಿ ಎಂ ಕಟ್ಟಪ್ಪ ಅಂತ ಮಾಡಿಸ್ಬಿಡ್ತೀನಿ.
ಇದೇನ್ಲಿ ಬಿ ಎಂ ಕಟ್ಟಪ್ಪ?
ಬೋಳಿ ಮಗ ಕಟ್ಟಪ್ಪ.
ಚಂದ ಐತಪ್ಪ.
ಏ thank you sir. ನೀವು ಬಂದು ಬಳತ ಇಲ್ಲಿ.
ಇಲ್ಲಿ ಒಂದ್ ಅರ್ಧ ತಾಸು ಆತು.
ಏ ಅಪ್ಪಾಜಿ ಹಂಗಾರ ರತ್ನ ಪಕ್ಷಿ ನೋಡಿರ್ತೀನಿ.
ಈ ಹೊತ್ತಿನ ಕಣಕ ಪುಡಿ ಬಿಟ್ರೆ ಏನೂ ಅಡ್ಡಾಡೋದಿಲ್ಲ ಇಲ್ಲಿ.
ಏ ಅಪ್ಪಾಜಿ ಅದು ಪಾತ್ರೆಗಿತ್ತಿ, ಅದು ಪಾತ್ರೆಗಿತ್ತಿ.
ಪಾತ್ರೆಗಿತ್ತ ನೋಡಿಲ್ಲ ಪಜ್ಜೆ.
ಆ ಹುಡುಗಿ ನೋಡಿಲ್ಲ.
ಓ ಆಕಿಯ ಕೈ ಹಾಕಲ್ಲ, ಹಿಂಗದಾವ, ಹಿಂಗ ಹಿಂಗ ಅಡ್ಡಾಡ್ತಾಳ.
ಆ
ನಿನಗ ಸರಿಯಾದ ಜೋಡಿಯನ್ನೇ ಹುಡುಕಿದ್ದೆ.
ಹ್ಞೂ ಅಪ್ಪಾಜಿ, ನಾನ ಗಣೇಶ ಆಕಿನ ಅಮೂಲ್ಯ ತಿಪ್ಪೆ ಬಿದಿರ್ತೀನಿ, ನಾಯಿ ಜಕ್ಕೊಂಡು ಜಕ್ಕೊಂಡು ಹೋಗ್ಬಿಡ್ತಾಕ ಬಂದು. ಯಾವ ಆ ಚಂದದ ಹೆಣ್ಮಗಳಾಕಿ.
ಆಟ ಚಂದದಳ,
ಏ ಕೈ ತೊಳೆದು ಮುಟ್ಬೇಕಾಕಿನ್ನ.
ಅಟ್ ಹೊಲಸದಳ ಅಲ್ಲಿ ಆಕಿ.
ಯಪ್ಪ, ನಾವು ಕೈ ತೊಳೆದ ಮುಟ್ರೆ ಆಕಿ ನಮ್ಮ ಕೈಯನ್ನು ಹೊಲಸಾಕಿ ಹೆಚ್ಚಿ ಬಿಡುತ್ತಾ.
ಓ, ಆಟ ಸೂಕ್ಷ್ಮದಳ ಆಕಿನ್ ತಗೊಂಡ್ ನೇಮಣವ ಆಗಿ ಬಿಡೋಕೆಲ್ಲ ಮುಗ್ದಕ್ಕಿತ್ತು ಅಂತ ಅದಕ್ಕೆಲ್ಲ ಅಂಜ ಬರ್ಲಿ.
ಭಾಳ ಚಂದ ಆಕಿ. ಆಕಿ ನನ್ನ ಮದುವೆ ಆಕಡ ಅಂದಳ. ಅವ್ರ ಸ್ವಾದರ ಭಾವ ಬದಲ್
ಇಂಥ ಮಾಗೋಳು ರಗಡ್ ಮಂದಿ ಇರ್ತಾರ, ನುಗ್ಬೇಕು. ನೀ ಏನ್ ಅಂಜಕ್ ಹೋಗ್ಬೇಡ, ನಿನ್ ಹಿಂದ ನಾ ಇರ್ತೀನಿ.
ಇಲ್ಲ. ಭಾಳ ಹಿಂದ್ರ ಬೇಡ, ಸ್ವಲ್ಪ ಮಗಳು ಬರುತ್ತ ಬಾ.
ನೀ ಬಿಟ್ರೆ ಅಲ್ಲಿಗೆ ಹೋಗಿಲ್ಲ. ನಾ ಹೇಳಿದ್ದು ನಿನ್ನ ಸಪೋರ್ಟಿಗೆ ಇರ್ತೀನಿ ಅಂದೆ.
ಪುಷ್ ಮಾಡ್ಲಿಕ್ಕೆ ನಮ್ಮ ಅವನು ಬಿಟ್ರಿ ಈ ಪ್ರಪಂಚದಾಗ ನಂಗೆ ಯಾರು ಇದ್ದಿಲ್ಲ. ಇನ್ ಮೇಲೆ ನೀ ಸಿಕ್ಕಿಲ್ಲ, ಇನ್ ಮೇಲೆ ಈ ಊರಲ್ಲಿ ಕಲಿಯುವುದಿಲ್ಲ ಗರ್ಜಿಸಿದ ಕರ್ಣ ಅರ್ಜುನ್ ರಾಘವನ.
ಆಗೋಣ.
ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ, ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ.
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮಜೀವಿ, ಹಾಡುಬಾರು ಸ್ನೇಹಜೀವಿ.
ಹೇ ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮಜೀವಿ, ಹಾಡುಬಾರು ಸ್ನೇಹಜೀವಿ.
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್. ಅಪ್ಪಾಜಿ ಬಿಡು, ಅವ್ರ ಮಾವನ ಕಚ್ಚ ಕಚ್ಚ ಕಡದ್ರ ಯಾಕೋ ಇಲ್ಲಕ್ಕ.
ಆ ಬೇಡ, ನಂಗೆ ರಕ್ತ ನೋಡ್ರೆ ಚಕ್ರ ಬಂದು ಬಿದ್ದು ಬಿಡ್ತೀನಿ ನಾನು. ಬರೀ ಅಂದಿಸ್ಬೇಕು ಅವನ, ಹಡ್ರ ಹುಡ್ರ ಅನ್ಬೇಕು ಅವಂಗ.
ಮತ್ತೇನಾರ ಮಾಡ್ಬೇಕು ಹೆಂಗ? ನಾ ಏನ್ ದಾರಿ ದಾಂಡಿ ಮಕ್ಕೊಂಡ್ ನಾಯಿ ಕುನ್ನಿ ಅಲ್ಲಿ ಹಡ್ರ ಹುಡ್ರ ಮಾಡಕ.
ಅಂತ
ನಾ ಒಟ್ನಾಗ ಅವನು ಅನ್ಸಿಸ್ತ, ನೀ ವಿಚಾರ ಮಾಡ್ಬೇಡ.
ಗೆದ್ದಿ.
ಆ ಅನ್ನಂಗಕಿ ಹುಡುಗಿ ಯಾವ ಊರನಕಿ, ನೋಡಕ್ ಹೆಂಗದಳಕಿ?
ಎಂಟನೇ ವಾರ್ಡು
ನಮ್ದ ಅದು.
ಅಲ್ಲೇ ಸಣ್ಣನ ಕಣ್ಣು ದಪ್ಪನ ಮೂಗು, ಒಂದ ಹಾಡು ಹತ್ತು ಸಲ ಆಡ್ತಾಳ, ನಾ ಮುಂದೆ ಬರಂಗಿಲ್ಲ ಅನ್ಕೊಂಡು ಓಡಿ ಹೋಗ್ಬಿಡ್ತಾಳ ನೋಡಕಿನ.
ಅವ್ರ ಅಪ್ಪಗ ಕಣ್ಣು ಕಾಣಂಗಿಲ್ಲನಪ್ಪಾಜಿ?
ಜಗತ್ತಾಗ ಕೆಟ್ಟ ಕೊಡಂದ್ರ ಆ ಬದ್ಮಾಸ್ ನನ್ನ ಮಗ ಒಬ್ಬ.
ಗೊತ್ತಾತು, ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳೈತಿದು. ನನಗೂ ಯಾರು ಕಾಂಪಿಟೇಟರ್ ಇಲ್ಲ ಅನ್ಕೊಂಡಿದ್ದೆ. ಈ ಮಗ ನಾ ವಿರುದ್ಧ ಆಯ್ಕೆಯಾಗಿ ಆರಿಸಿ ಬರ್ಬೇಕಂದ್ರೆ ನಾವು ಕುಕ್ಕರ್ಗೆ ನಿಂತ್ರ ಈ ಮಂಗ್ಯಾನ ಮಗ ಮಿಕ್ಸರ್ಗೆ ನಿಂತಾನಿವ. ಬಾ, ನನ್ನ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ನಾಯಾ ಎಲೆಕ್ಷನ್ ನಿಂತಿಲ್ಲಲ್ಲ.
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತ ಮಂಗ್ಯಾನ ಮಗ ನೀನ.
ಏ ಏ ಹಂಗಂದ್ರೇನು?
ಏ ಹಂಗಂದ್ರೆ ಏನಂದ್ರೆ ಏನ್ಲೇ, ಅವ್ರ ಸೋದರ ಮಾವ ಬೇರೆ ಯಾರಲ್ಲ, ನಾನೇ.
ಹಾ ಯಪ್ಪ, ಎಷ್ಟು ದಿವ್ಸ ನೀ ಮಾಡಾರ್ದ ನಾನು ನೋಡಿ ಒಂದ ನೋಡ್ದಾಗ ಮಾಡೀನಿ.
ಬಾ ಕಡಿ ಬಾ ಕಡಿ ಬಾ. ಏನ್ ಮಾಡಿ ಅಂತದ್ದು?
ನನ್ನ ಮದುವೆ ಹಾಕಿನ ಅಂತ ಹೇಳಾಕಿ.
ಭಾಳ ಖುಷಿ ಪಡಬೇಡ ದೋಸ್ತ, ಈ ಊರಾಗ ಒಂದು ಐವತ್ತು ಮಂದಿಗೆ ಹಂಗ ಹೇಳಕ್ಕೆ.
ಅಂದ್ರೆ ಅದು ಒಬ್ಬರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವಿ,
ಎಲ್ಲಾರು ಹತ್ತಿ ಅಡ್ಡಾಡು K S R T C bus ಲೇ ಅದು.
city ಬಸ್ಸಾ?
ಹ್ಮ್ ಬಾಗ್ಲಾಡಿರ್ತಾವ, ಹತ್ತರ ಮುಂದಿನ ಬಾಕ್ಲೆ ಹತ್ಬೋದು, ಬ್ಯಾಸರ ಆದ್ರ ಹಿಂದಿನ ಬಾಕ್ಲೆ ಇಳಿದ್ ಬಿಡುದು.
ಹಂಗಂದ್ರೆ ನಾವಿಬ್ರು ಈಗ ಸೆಂಟರ್ದಾಗ ನಿಂತೀವನ, ಓಡುವ ನಡಿ ಅಂತಂದು.
ನಿನಗೆ ಟಿಕೆಟ್ ಸಿಕ್ಕಿಲ್ಲ, ಮ್ಯಾಗ ದಾನ್ಲಿ ಮಾಡ್ಕೋತ ಕ್ಯಾರಿಯರ್ನ ಜೋತಾ ಬಿದ್ದೀನಿ.
ಹಾ ದೋಸ್ತಕ್ಕೆ ನನಗೂ ಅನ್ಯಾಯ ಮಾಡಲ್ಲ, ನಿನಗೂ ಅನ್ಯಾಯ ಮಾಡಲ್ಲ, ಇನ್ನು ಪ್ರಪಂಚದಾಗ ಯಾರಿಗೂ ಅನ್ಯಾಯ ಮಾಡಿರ್ಬಾರ್ದಾಕಿ.
ಹೌದಪ್ಪಜ್ಜಿ, ಮಾಡಬಾರ್ದಕ್ಕೆ ಬರ್ಲಿಕ್ಕೆ ಬೇಡಪ್ಪಾಜಿ.
ಈ ಸಲ ಬರ್ಲಿಕ್ಕಿ ಸೀರಿಯಸ್ ಆಗಿ ವಿಚಾರ ಮಾಡ್ತೀನಿ ನಾನು.
ಇಷ್ಟು ಸಣ್ಣ ವಿಷಯಕ್ಕೆ ಸೇರಿ ಕಳೆದು ವಿಚಾರ ಮಾಡೋದು ತಪ್ಪಕತ್ತೆ.
ಏ ಸೀರಿ ಅಂತ ಯಾವ ಮಂಗ್ಯಾನ ಮಗ ಅಂತ?
ನೀನ ಅಂದಲ್ಲೇ
ಸೀರಿಯಸ್ ಅಂದ್ರೆ ಗಾಂಭೀರ್ಯವಾಗಿ ವಿಚಾರ ಮಾಡುವಂತೆ.
ಹಂಗ ಬೇಕಾದ್ರೆ ವಿಚಾರ ಮಾಡು, ಸೀರೆ ಸುದ್ದಿಗೆ ಹೋಗೋದು ಬೇಡ.
ಹಾ ಅಪ್ಪಾಜಿ, ಹಾ ಅಪ್ಪಾಜಿ,
ಹ್ಮ್ ಈಗ ಆಕೆ ಬರ್ಲಿ, ಆದ್ರೆ ಆಕೆ ಸಂಬಂಧ ನಾವಿಬ್ರು ಜಗಳಾಡಿ ದೋಸ್ತಿ ಕೆಡಿಸ್ಕೋದು ಬೇಡಪ್ಪಾಜಿ.
ಎಂತ ಎಂತ ಮಾತು.
ನನಗಿದ್ರೆ ನನಗಿರ್ತತಿ, ನಿನಗಿದ್ರೆ ನಿನಗಿರ್ತತಿ, ಇಬ್ಬರಿಗೆ ಇರ್ಲಿಲ್ಲ ಅಂದ್ರೆ ಮೂರನೇದ ಹೊಯ್ಕೋತ ಹೋಗಿರ್ತತಿ.
ಹೋಗ್ಲಿ ಅವ ಸಿಕ್ಕಲಿ.
ಆದ್ರೆ ಆ ದೋಸ್ತಿ ಬೇಕಪ್ಪಾಜಿ.
ಏ ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು, ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದಪ್ಪ.
ಏನಂದಿ? ಹಂಗಾದ್ರೆ ನಿಮ್ಮ ಮನಿ ಹೊಲ ನನ್ನ ಹೆಸರು ಬರ್ದು ಬಿಡಪ್ಪಾಜಿ.
ಹಲೋ, ಭಾಳ ಗದ್ದಲೈತಿಲ್ಲ, ನಂಗೇನು ಕೇಳವಲ್ತು.
ನನಗ ಕೇಳೋರ್ ನಿನಗೇನು ಕೇಳ್ತತ್ತ ಅವ್ರ ಮಾತಾಡಕತ್ತಾರ. ಲೇ ಆ ರೊಕ್ಕ ರೂಪಾಯ್ದು ಹೆಂಗಾರ ಇರೋಲ್ಲಕ್ಕ. ಅಕ್ಕಿ ಏನಾರ ಅಕಸ್ಮಾತ್ ಬಂದಕಿನ ನನಗೆ ಹೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓಕೆ
ಅಕಸ್ಮಾತ್ ಆಕಿ ಏನಾದ್ರ ನಿನಗೆ ಹೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಸರ್, ಎರಡು ಸಲ ಸುಮ್ಮನೆ ನಾನು ಹಾಕಿನ ಕರಿಬೇಕಾ ಬಡ್ದು ನನ್ನ ಮಗನ.
ಓ ಏ ನಿನಗೆ ಹೋಗಣ
ಒಂದ್ಸಲ ನನಗೂ ಅಂದ್ರೆ ನೀ ಸುಮ್ಮ ಹೋಗು, ನಿನಗೂ ಅಂದ್ರೆ ನಾ ಸ್ವಲ್ಪ ವಿಚಾರ ಮಾಡ್ತೇನೆ ನಾನು.
ಯಾರೊಬ್ರು ಹೋಗನ್ ತೋ.
ಹಾ ಹಂಗಾರ ಅಡ್ಡಿಲ್ಲ. ಅಮ್ಮ ತಾಯೇ ಬಂದಳು.
ನಿಮ್ಮವ್ ಇಲ್ಲೇನು ಸಣ್ಣ ಹೌದು ಉಪ್ಪಿಟ್ಟು ನೀಡಿಸ್ಕೊಳಕ್
ಅಪ್ಪ ಆಕಿ ನಮ್ಮಕ್ಕಿ ಬಂದ್ ನಮ್ಮಕ್ಕಿ
ನಿಮ್ಮಕ್ಕೆ ಆಗಿಲ್ಲಕಿನ ಇಬ್ಬರ ಅಕ್ಕಿ ಬರ್ಲಿ ಬರ್ಲಿ.
ಆ ಇಬ್ರಾಕೆ ಹೆಂಗ್ ಬರ್ತಾರ?
ವಾಟಿಕ ಶಾಂಪು ಹಚ್ಚಿ ತೊಳೆದಳು ಏನು ಚಂದನರಥವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
हमने तुमको दिल ये दे दिया, ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया।
ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾರ್ಟರ್ ಕುಡಿಯಂಗ ಮಾಡಿದೆ.
ಶಬಾಷ್.
ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾರ್ಟರ್ ಕುಡಿಯಂಗ ಮಾಡಿದೆ.
ವಾ, ಎಷ್ಟು ಚಂದ ನಾರತವ ನನ್ನ ಕೂದಲ.
ನಿಮ್ಮ ಮೌನ ಹ್ಯಾಗ್ನ ಸತ್ತಂಗ ನಾರಾಗತ್ತಾವ ಮಗ ಚಂದ ನಾರ್ತಾವ ಅಂತ.
ಅಪ್-
ಹತ್ತು ರೂಪಾಯಿ ಕೊಡ್ತ ನಿಮ್ಮ ಮಗು ಸಾಬಾನ್ ಪುಡಿ ನೀರಾಗ ಹಾಕಿ ಎದ್ದು ತೆಗಿ ಅಂತ ಹೇಳೋದು.
ಅಪ್ಪಾಜಿ, ಆ ಬೇಸ್ ಬಾರ್ಸಂಗ ಸ್ವಲ್ಪ ಸಾವಕಾಶ ಬಾರ್ಸಂತೇಳಿ ಅದು ಪುಟ್ಯಾಕತ್ತ.
ಯಾಕ?
ಏ
ವಾ ವಾ ವಾಸನೆ ಬರ್ಲಿ.
ಪಪ್ಪಿದೆ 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 ಪಾರೋಲ ಪಾರೋಲ ಪಪ್ಪಿದೆ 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 ಪಾರೋಲ ಪಾರೋಲ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಲಾ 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 ಲಾ.
ಹೇ ಬಪ್ಪಾರೆ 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 ಈ ಹೆಣ್ಣ.
ಈ ಹೆಣ್ಣ
ಹೇ ಬಪ್ಪಾರೆ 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 ಈ ಹೆಣ್ಣ.
ಈ ಹೆಣ್ಣ
ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡ್ತೀನಿ. ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ.
सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक, मुझे प्यार करो, मुझे प्यार करो, मुझे प्यार करो, मुझे प्यार करो.
ಅಕ್ಕ ಸಂಜೆಲೆ ಹಿಡದ ಮುಂಜಾನೆ ತನ, ಮುಂಜಾನೆ ಹಿಡದ ಸಂಜೆ ತನ, ತಿರುಗೋ ಭೂಮಿ ತಿರುಗತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ
ಏನ?
ಪ್ರೀತಿ ಮಾಡ್ತನ,
ಹಂಗ ಹೊಯ್ಕೋ.
ನಾ ಮಾಡ್ತನ ಪ್ರೀತಿ ಮಾಡ್ತನ.
ಎಷ್ಟು ಚಂದನ ಇರ್ತಾವ ನನ್ನ ಕೂದಲ.
ಅದನ್ನೇನು ವೆಗ್ ಕಿತ್ಕೊಂಡ್ ಮನಿಗೆ ಹೋಗ್ಬೇಕತ್ತೆ, ಸುಮ್ಮನೆ ನಿಂದಿರ್ತೀನಿ.
ಅಪ್ಪಾಜಿ ಅವಾಗ ಅವಾಗ ಸ್ವಲ್ಪ ನೆನಪು ಪಡ್ಕೊಂತೀರ, ಹುರುಪ್ನ್ಯಾಗ ಹಾರಿ ಬಡ್ದು ಬಿಡ್ತೀನಿ ನಂಗೆ.
ಯಾಕ ಹಂಗೆ ಬಡಿ ಬಿಡ, ಅಸಹ್ಯ ಕತೆಗೆ ಮಂದಿ.
ಓಯ್, ಹಿಂಗ್ಯಾಕ್ ನಿಂತೀರ ದಾರಿ ಮ್ಯಾಗ ಮಂಗ್ಯಾಗೊಳಗತ್ಲೆ?
Yes, your exactly and correctly and perfectly madam.
S.
ಒಂದು ಸುಂದರವಾದ ಹೆಣ್ಣು ಮಂಗೆ ಹೆಂಗೆ ಬೇಕಂಗೆ ಬಂದು ನಿಂತಾಗ ಎರಡು ಗಂಡ ಮಂಗೆಗಳು ಸೀದಾ ಬಂದು ನಿಂದಿರ್ಬೇಕಲ್ಲ.
ಹ್ಮ್ ಅದ್ರಾಗ ಒಂದು ಕೂದ್ಲಿದ್ ಮಂಗ್ಯ, ಒಂದ್ ಟಕಳೆ ಮಂಗ್ಯ.
ಶಬಾಷ್ ಗಣ ಮಗನ. ಆಕಿ ಕೇಳಿದ್ದ ಅನ್ನೋದನ್ನ ಯಾಕ ಏನಂತ?
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಕತ್ಲೆ, ನಾಳೆ ಹಿರಿಯರೊಳಗೆ ಮಾತು ಬರ್ತಾವ. ಗೊತ್ತಿದ್ದವ್ ನೀನಾರ ಅವ್ನ್ ತಿಕ್ಕ ಇರ್ಲಾರ ಹೇಳ್ಬೇಕಿಲ್ಲ ಅತ್ತ.
ಹ್ಞೂ ಆಡಪದ ಅಂತ ಹೇಳ್ಬಿಡು.
ಹಾ, ಅವ್ನ್ಗೆ ಎಡ್ಕಿನ್ ತೊಡೆ ಹಡಪತ್ತಿತ್ತೀವಿ.
ಏ ಮಾವ, ಹಿಂದ್ಸರಿ ಹಿಂದ್ಸರಿ,
ಹ್ಞೂ ಮತ್ತೆ ಯಾರು?
ಯಾಕಯ್ಯವ
ಇವ್ರು ಬಂದಲ್ಲ ಇವ್ರು.
ಅಪ್ಪಾಜಿ ಐವ
ಏಯ್
ಐವತ್ತು ಮಂದಿ ಈಗ ಬಂದ್ರ
ಅವ್ರಲ್ಲೇ ನಿನ್ನ ಕರೆ.
ನನ್ನ ಕರೆದ್ಯಾ?
ಹಾಯ್, ಹಲೋ, ಯಾವಾಗ ಬಂದಿರಿ?
ಹಾಯ್ ಮಾತಾಡಿ. ಈ ಬಂಡ ಜನ್ಮ ಬಾಳತಾತ್ ಬಂದ್ ನಿಮ್ಗೆ
ಹೌದಾ ಅಂಕಲ್?
ಅಡ್ಡಿ.
ಅಂಕಲ್ನ ಹೊಡಿತೀನಿ ಸುಬೆ.